Hello, welcome back to the channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅನ್ಕೊಂತ ಈ ಕಡೆ ನಾನು ಆರಾಮದೀನಿ. ಇವತ್ತಿನ ವ್ಲಾಗ್ ಏನು ಸ್ಪೆಷಲ್ ಅಂದರೆ, ನಮ್ಮ ಅವ್ಗೊಂದು prank ಮಾಡ್ಬೇಕಂತ ಹೇಳಿದ್ದೀನಿ. ಫ ಇದು ನನ್ನ ಫಸ್ಟ್ prank ಆಗಿರುತ್ತಾ. ಏನಂತಂದ್ರೆ, ಇತ್ತೀಚೆಗೆ ಟ್ರೆಂಡಿಂಗ್ನಾಗ ಐತಲ್ಲ, ಅಂದ್ರೆ ನಮ್ಮದು ರುಟೀನ್ ಹೇಳೋದು, ಫೇಕ್ ರುಟೀನ್ ಹೇಳೋದು. ಸೊ ಅದನ್ನು ನಾನು ನಮ್ಮ ಅವ್ಗೊಂದು ಕತಿ ಇವಾಗ ಆಲ್ರೆಡಿ ನಾನು ರೆಡಿ ಮಾಡಿ ಹೇಳೀನಿ, ಆಕೆ ಮುಂದೆ ಹೇಳಿಬಿಟ್ಟಿನಿ ಕತಿನ. ಏನು ಒಂದು ಇಂಟರ್ವ್ಯೂ ಅದು ಇದು, ಅದಕ್ಕೋಸ್ಕರ ಏನು ಅದು ಸೆಲೆಕ್ಟ್ ಆಗೈತಿ. ಬಟ್ ಅವರು ಏನು ನಮ್ಮದು ರುಟೀನ್ ಹೇಳ್ಬೇಕಂತೇಳಿ ಹೇಳ್ಯಾರ. ಸೊ ಅದನ್ನು ಹೇಳ್ಬೇಕಂದ್ರೆ ನಮ್ಮ ಫ್ಯಾಮಿಲಿಯವ್ರು ಒಬ್ಬರು ನಮ್ಮ ಜೊತೆ ಇರ್ಬೇಕಂತೇಳಿ ಹಂಗಂತ ಹೇಳಿ ಕತೆ ಹೇಳೀನಿ ನಾನು. ಅದಕ್ಕೆ ಆಯ್ತು ಅಂತೇಳಿ ಹೇಳ್ಯಾಳ. ಸೊ ಅದಕ್ಕೋಸ್ಕರ ನಾನು ಒಳಗೆ ರೆಕಾರ್ಡ್ ಮಾಡ್ತಿದ್ದೆ, ಬಟ್ ಅದು ವಾಯ್ಸು ಮೆಲ್ಲಕ್ಕೆ ಮಾತಾಡಿದೆ ನಾನು, ಕರೆಕ್ಟ್ ಕೇಳಲ್ಲ ಅದು. ಯಾಕಂದ್ರೆ ನಮ್ಮ ಅವ್ವ ಒಳಗದಾಳ ಮತ್ತು ಆಕೆಗೆ ಡೌಟ್ ಬರುತ್ತೆ, ಸೊ ಗೊತ್ತಾಗುತ್ತಲ್ಲ. ಹಾಗಾಗಿ ನಾನು ಮತ್ತೆ ಹೊರಗೆ ಬಂದು ವೀಡಿಯೋ ಮಾಡಬೇಕಾಯ್ತು. ಅಂದರೆ prank ವರ್ಡ್ ಆಕೆಗೆ ಗೊತ್ತಾಗಲ್ಲ ಹೌದು, ಬಟ್ ಆದರೆ ನಾನು ಈ ವಿಷಯ ಎಲ್ಲ ಹೇಳ್ತೀನಲ್ಲ, ಆಕೆಗೆ ಗೊತ್ತಾಗುತ್ತೆ ಅದು. ಆ ರೀಸನಿಗೋಸ್ಕರ ನಾನು ಹೊರಗೆ ಬಂದು ಇದನ್ನು ರೆಕಾರ್ಡ್ ಮಾಡಕತ್ತೀನಿ. So first try she first time try ಮಾಡಕತ್ತೀನಿ. ಅದು ಹೆಂಗಾಗುತ್ತಾ ಏನಾಗುತ್ತಾ ನನಗೆ ಗೊತ್ತಿಲ್ಲ, ನೋಡುನು ಸಕ್ಸಸ್ ಆಗುತ್ತಾ ಅಥವಾ ಫ್ಲಾಪ್ ಆಗುತ್ತಾ. ಆಗುತ್ತೆ ನೈಂಟಿ ಫೈವ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ ಅಂತ ಗೊತ್ತು ನಂಗೆ, ಫ್ಲಾಪ್ ಅಂತ ಆಗಲ್ಲ, ಬಟ್ ಆದರೆ ಏನೋ ಗೊತ್ತಿಲ್ಲ. ಇವಾಗ <laughs> prank ಮಾಡ್ಬೇಕಂತ ಟ್ರೈ ಮಾ ಅಂದ್ರೆ ಒಂದು ಯೋಚನೆ ಇಟ್ಕೊಂಡು ಇದನ್ನು ಮಾಡೀನಿ, ನೋಡೋದು ಹೆಂಗಾಗುತ್ತೆ ಅಂತೇಳಿ. ನೀವೇ ವೀಡಿಯೋ ನೋಡ್ಕೊಂಡು ಬರ್ರಿ. ಮತ್ತು ಯಾರು ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದೆ ತಪ್ಪದ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ನೆಕ್ಸ್ಟ್ ಇವಾಗ ವೀಡಿಯೋ ಏನಾಗುತ್ತೆ ಅಂತೇಳಿ ನೋಡ್ಕೊಂಬರ್ರಿ.
ಇಲ್ಲೇ ಬಾ ಒಳಗೆ ಅಲ್ಲೇ.
ಆ ಅಲ್ಲೇ ಕರೆಕ್ಟ್ ಮಸೂದಿ ಕಾಣುತ್ತ ಅಲ್ಲೇ?
ಲೈಟ್
ಲೈಟ್ ಬೇಡ, ಕ್ಲಿಯರ್ ಕಾಣಲ್ಲ ಅಲ್ಲೇ. ಅಲ್ಲೆಲ್ಲ ಅರ್ಬಿ ಗಿರ್ಬಿ ಎಲ್ಲ ಇದು ಅದಾವ. ಏನು ಅದು ಓನರಿಗೆ ಕಳ್ಸಾಕದು.
ಯಾವ
ಓನರ್ ಅಂದ್ರೆ ಎಮ್ ಡಿ,
ಎಮ್ ಡಿ
ಏನ ಆ ಕಂಪನಿದು ಇದು ಇರ್ತಾರಲ್ಲ ಅವರು, ಅವ್ರಿಗೆ ಒಟ್ರಾಶಿ ಪಿಟ್ರಾಶಿ ಇದು ಮಾಡೋಕ್ಕಾಗುತ್ತಾ?
ನೈಟ್ ಕಂಪ್ನಿ ಏನು ಸಾಲ
ಅದ ಶಾಲೆ ಅಂದ್ರೆ ಶಾಲೆದು ಇದಲ್ಲ ಅವರು.
ಓನರ್.
ಹಾಂ,
ನಂದು ಒಂದು ಇಪ್ಪತ್ತು ಸಾವಿರ ಕೊಟ್ರೆ
ನಾನು ಹಿಂಗೆ ಕೇಳುನು.
ಇಪ್ಪತ್ತು ಸಾವಿರ
ಹ್ಞೂ ನಾ ಹೋಗಿ ಫಸ್ಟ್ ಜಾಯ್ನ್ ಹಾಕಿನಿ, ಆಮ್ಯಾಗ ನೋಡುನು.
ಮಗ ಬಂದಿದ್ದಿಲ್ಲ. ಐತಾರ ಐತಾರ ಮಗ ಕೊಟ್ಟೆ.
ಆ ಕೂದ್ಲ ಎಲ್ಲ ಸ್ವಲ್ಪ ಕರೆಕ್ಟ್ ಇದು ಮಾಡ್ಕೊ. ಅವ್ರು ಇಲ್ಲಿ ಯಾರಲ್ಲ, ಬಾಂಬೆದಾರ.
ಯವ್ವ, ಬಾಂಬೆದಾಗ ಯಾರು ಕೊಡೋದು?
ಯಾರು ಕೋಡಲ್ಲಿ ನೀಟಾಗಿರ್ಬೇಕು ಬೇ. ಯಾರು ಕೋಡ ಅಂದ್ರೆ ಒಟ್ರಾಶಿ ಬಿರ್ಕಲ್ ಕೂದ್ಲು ಬಿಟ್ಕೊಂಡು ಹಂಗ ಕುಂದಿರ್ತೇ ನೀನು.
ಬಿಳಿವದವಲ್ಲ, ಏನು ಮಾಡಿ
ಬಿಳಿ ಕೂದ್ಲು ಇರ್ಲಿ ಪರವಾಗಿಲ್ಲ, ಅವ್ರಿಗೆ ಬಿಳಿ ಕೂದ್ಲು ಹಾಕವ್.
ಅವ್ರಿಗೆ ಕೇಳಂದ್ರೆ ಹೇಳ್ತೀನಿ.
ಕೀಳ ಹಂಗಾರ ಕುತ್ಕೊಂಡು
ಸರಿ, ಹಂಗಾರ ಅವ್ರು ಕೇಳ್ತಾರೆ.
ಇಲ್ಲಿ ಇಲ್ಲಿ ಕುಂದ್ರ ಅಂದ್ರೆ ನೀನ್ ಕಾಣ್ತಿ.
ಚರ್ಚೆ ಹೊಡ್ಕೊಲ್ಲೇನು
ಚಮಚ ಯಾಕ?
ಅಲ್ಲ ಇಬ್ರಿಗೆ
ನಗಿ ನಗಿ ಬಂದ್ರೆ ನಗಬಾರ್ದು. ನಗು ಅಂತದೇನೈತಿ, ನೀನ್ ನಗಸ್ಬಾರ್ದು, ಅದು ಸೀರಿಯಸ್ ಆಗಿರ್ಬೇಕು ವಿಡಿಯೋ.
ಬಿಡೆ.
ಅವ್ರಿಗೆ ಹೋಗುದು ಅದು ಹುಚ್ಚರಿಗೆ ನಗ. ನಿನ್ಗೆ ಈಗಲೇ ಸೀರಿಯಸ್ನೆಸ್ ಇಲ್ಲ, ನಿನ್ ಕೆಲಸದಲ್ಲಿ ಹೇಗೆ ಸೀರಿಯಸ್ ಆಗಿ ಕೆಲಸ ಮಾಡ್ತೀಯ ಅಂತಂದ್ರೆ ಏನ್ ಮಾಡೋದು?
ಏನ್ ಕೊಡ್ತೀರ?
ಹ್ಮ್
ಕಾಣ್ಲಿಲ್ಲ ಮಕ್ಕ ಇದಾಗಿತ್ತು ಕರ್ದು.
ಮಕ್ಕ ಕರ್ಗನ ಐತೆ, ಅದಕ್ಕೆ ಕರ್ಗ ಕಾಣಗತ್ತಿ. ಬೆಳಕಿಗೆ ಕುಂತ್ ಬೆಳಕಿಲ್ಲ ನೀನಂತೆಲ್ಲ ಅದಕ್ಕೆ. ಆಯ್ತು, ಸ್ಟಾರ್ಟ್ ಮಾಡ್ತೀನಿ. ನಗುವಂಗಿಲ್ಲ, ನಕ್ಕಿ ಅಂದ್ರೆ ನೋಡ, ನಾನು ಹೇಳಿದ್ಕೆ ಈ ಈ ಮಾಡಕ್ಕಿಲ್ಲ. ಹ್ಮ್
ತಾನ ನಗ್ತಾಳ,
ಆ ನಗುದಿದ್ರೆ ಈಗ ನಕ್ಕ ಮುಗಿಸ್ಬಿಡ.
ನಗಿಸ್ಬಿಡು ನೀನ.
ಅಲ್ಲವೇ ಅಂದ್ರೆ ನಡ್ನ ಅಂದ್ರೆ ಮತ್ತೆ ನೀನ್ ನಡ್ ನಡ್ಬೇಕಾರ ಶ್ರೀ ನಡು ನಡು ಬರ್ಕ ನಗುವಂಗಿಲ್ಲ ಅದಕ್ಕ.
ಮತ್ ನೀನ ನಾನ ನಗುವಾಕಿ. ನಾನು ನಾನೆಲ್ಲ ನಗ್ತೀನಿ, ನಾನು ಎಬ್ಬಿ ನೋಡಕತ್ತೀನಿ.
ಹಾ ಓಕೆ ಓಕೆ. ಹಾ ನಮಸ್ತೆ ಸರ್, ಗುಡ್ ಮಾರ್ನಿಂಗ್. ನನ್ನ ಹೆಸರು ನಿರ್ಮಲಾ, ಇವರು ನನ್ನದು.
ಮತ್ ನೋಡು,
ನಂಗೆ ನೀನ್ ನೋಡಿ ಜೋರ್ ನಗು ಬರುತ್ತೆ.
ನಾನೇ
Cut cut. Hello sir, ನಮಸ್ತೆ, ಗುಡ್ ಮಾರ್ನಿಂಗ್. ನನ್ನ ಹೆಸರು ನಿರ್ಮಲಾ, ಇವರು ನನ್ನದು ಅಮ್ಮ ಎಲ್ಲಮ್ಮ. ಗುಡ್ ಮಾರ್ನಿಂಗ್ ಹೇಳ.
Good morning, good ಮಾರ್ನಿಂಗ್.
ನಂಗ
अच्छा। <laughs>
ಹ್ಮ್ ಅವ್ರು ತಿಕ್ಕೊಂತಾರಲ್ಲ ಹೆಣ್ಮಗಳಿಗೆ ಬರಲ್ಲ.
ನಮಸ್ತೆ, ಗುಡ್ ಮಾರ್ನಿಂಗ್ ಅನ್ಬೇಕು.
ನಮಸ್ತೆ, ಗುಡ್ ಮಾರ್ನಿಂಗ್ ಸರ್.
ಹಾ, ಇವಾಗ ನಾನು ನನ್ನ ಡೈಲಿ ರುಟೀನ್ ಅನ್ನು ಹೇಳ್ತಿದ್ದೇನೆ. ಅಂದ್ರೆ ಎಷ್ಟು ಗಂಟೆಗೆ ಹೇಳುದು? ಹೌದು, ನಾನು ಹೇಳುವಾಗ ನೀವು ಮತ್ತೆ ಇಲ್ಲ ಇಲ್ಲ ಅಂತ ಅನ್ನೋಗಿಲ್ಲ ಮಾರೆ.
ನಾನು ಸುಮ್ಮನೆ ಕುಂತೀನಿ ಇಲ್ಲಿ ಈಗ.
ಹಾ ಆಯ್ತು. ಹ್ಮ್ ಓಕೆ ಓಕೆ. ಹಾ
ಅದಷ್ಟು ಇದಾಗಲ್ಲ ನೀಗ.
ಅದು ಕಟ್ ಮಾಡಿ ಕಳಿಸ್ತೀನಿ ನಾನು ಎಲ್ಲ.
ಹ್ಮ್
ಇದು ಹುಚ್ಚ ನಂಗ. ನಾನು ಬೆಳಗ್ಗೆ ಐದು ಗಂಟೆಗೆ ಎದ್ದೇಳ್ತೇನೆ.
ಹುಚ್ಚರಾಗ ಮಾಡ್ಬೇಡ, ಮಾಡ ಸುಮ್ಮನೆ.
ನೀನು ಹಂಗಲ್ಲ, ನೀನು ಒಂದೊಂದ್ಸತಿ ಆಯ್ತು ಹೌದು.
ನನಗೇನು ಅರೆ ಆಯ್ತು ನೋಡಿ ಹೇಳ್ತೈತಿ.
ಅಲ್ಲ, ನೀನು ಒಂದೊಂದ್ಸತಿ ಹೌದು ಹಂಗೆ ಹೇಳ್ಬೇಕು, ಮತ್ತೆ ಅವ್ರು ನಂಬುಲ್ ನನ್ನ.
ಹ್ಮ್ ಹೌದು, ಮತ್ ನೀನು ಹೇಳ ಹಂಗ.
ತಡ್ಕೋ. ಹಾ, ನಾನು ಐದು ಗಂಟೆಗೆ ಎದ್ದೇಳ್ತೇನೆ. ಐದು ಗಂಟೆಗೆ ಎದ್ದು ಅಮ್ಮ ಆವಾಗ ಇನ್ನು ಮಲ್ಕೊಂಡಿರ್ತಾರೆ.
ಹೌದು, ನಾ ಹೌದು ಅಂದ್ರೆ ಹೌದು ಹೌದು ಅಂತೀನಿ. ಹೌದು.
ನೀನು ಹೌದೌದು ಅನ್ನೋದ ನನಗೆ ನಗು ಬರುತ್ತೆ. ಇವಾಗ ಕರೆಕ್ಟಾಗಿ ಹೇಳ್ಬೇಕು, ನಗು ಹಂಗೆಲ್ಲ. ನಾನು ಬೆಳಗ್ಗೆ ಐದು ಗಂಟೆಗೆ ಹೇಳ್ತೇನೆ. ಐದು ಗಂಟೆಗೆ ಎದ್ದು ಅಮ್ಮನವರು ಇನ್ನೂ ಸಹ ಮಲಗಿರ್ತಾರೆ. ನಾನು ನೀನು ನಗುದೇ ಅದಕ್ಕೆ ಬೇ ಮತ್ತವ್ರು ನಾನು ಹಂಗಂತ ಹೇಳುಲ್ಲ ಅನ್ಕೊಂತಾರ.
ಅಲ್ಲ, ನಾನ್ ನಗಾಡಿದೆ ಅಲ್ಲಿ.
ನೀನ್ ಅಕ್ಕಿ ನಂಗೆ ಇಲ್ಲಿ ಕಾಣ್ತ.
ಹ್ಮ್
ಹಾ ಇತ್ತ ಬಾ, ನಿನ್ ಮಕ ಕಾಣ್ಬೇಕು ಅವ್ರಿಗೆ.
ಹ್ಮ್
ಹಾ
ಹೇಳು. ಇವು ಅರಿವಿ ಒಣಗೋಗಿಲ್ಲ.
ಹಾ ಅರಿವು ಇನ್ನೂ ಒಗ್ದಾಕಿಲ್ಲ ಅಂತ ಹೇಳ್ತಿದ್ದೆ.
ಹ್ಮ್
ಹಾ, ಐದು ಗಂಟೆಗೆ ಎದ್ದು ನಾನು ಒಲೆ ಒಲೆದು ನಾವು ಒಲೆಯಲ್ಲಿ ನಾವು ತುಂಬಾ ಬಡವರಿದ್ದೇವೆ. ಒಲೆಯಲ್ಲಿ ಒಲೆಯಲ್ಲಿ
ಒಲೆಯಲ್ಲಿ ಬೆಂಕಿ ಮಾಡೋದು. ಅಯ್ಯೋ, ಐದು ಗಂಟೆಗೆ ಎದ್ದು ಅಮ್ಮನ್ನ ಎಬ್ಬಿಸ್ತೇನೆ ಒಂದೊಂದ್ಸಲ. ಬೇಗ ಎದ್ದು ನಾನು ಒಲೆಯಲ್ಲಿ ಬೆಂಕಿ ಮಾಡೋದು, ಗ್ಯಾಸ್ ತಗೊಳ್ಳಿಲ್ಲ ನಾವು ಅಂತ ಹೇಳ್ಬೇಕು ಅಷ್ಟೇ, ಮತ್ತೇನಿಲ್ಲ.
ಆಯ್ತು.
ತಾನ ನಗಾಡ್ತಾಳಂತ.
ನಂಗೆ ನೀನು ನೋಡಿ ನಗು ಬರಕತ್ತೈತೆ. ಹಾಂ ಸರ್, ನಂದು ಅಯ್ಯೋ ನಾನು ತುಂಬ ನಗಾಡಿನ ಅದ್ರಾಗ. ಓಕೆ, ನಾನು ಇದು ಮಾಡ್ತೇನೆ. ಐದು ಗಂಟೆಗೆ ಎದ್ದೇಳ್ತೇನೆ. ಮತ್ತು ನಾನು ಒಲೆದು ಬೆಂಕಿ ಮಾಡ್ತೇನೆ. ಅಂದರೆ ನಾವು ತುಂಬ ಬಡವರಿದ್ದೀವಿ, ಅದಕ್ಕೆ ಗ್ಯಾಸ್ ತಗೊಳ್ಳಿಕ್ಕೆ
ಗ್ಯಾಸ್ ತಗೊಳ್ಳಿಲ್ಲ ಅಮ್ಮನವರು.
ಅಮ್ಮ ಅಮ್ಮ ಗ್ಯಾಸ್ ತಗೊಂಡಿಲ್ಲ, ನಾವು ತುಂಬ ಕಡು ಬಡವರಿದ್ದೆ.
ಸೀ ತಗೊಳ್ಳಿ ತಗೊಳ್ಳೋದು ಆಗ್ಲಿಲ್ಲ ಅಂತ ಹೇಳಿ.
ಹಾಂ, ತಗೊಳ್ಳೋದು ಆಗಲಿಲ್ಲ. ಅದಾದಮೇಲೆ ನೆಕ್ಸ್ಟ್ ಎದ್ದು ಎಲ್ಲ ಚಹಾ ಎಲ್ಲ ಮಾಡ್ತೇನೆ. ಅದಾದಮೇಲೆ ಅಮ್ಮ
ಹ್ಮ್ ಕುಡಿತಾರೆ.
ಅಮ್ಮ ಕುಡಿಯೋದಲ್ಲ ಅಲ್ಲ, ಅಮ್ಮ ನೀವು ಅಂದ್ಕೊಳ್ಬೋದು ನನ್ನ ಅಮ್ಮ ಕಷ್ಟಪಡ್ತಾರೆ ಬೆಳಗ್ಗೆ ಬೇಗ ಏಳ್ತಾರೆ ಅಂತೇಳಿ. ಆದರೆ ನನ್ನ ಅಮ್ಮ ಏಳು ಗಂಟೆಗೆ ಎದ್ದೇಳ್ತಾರೆ. ಅವರ ನಾನೇ ಎಬ್ಬಿಸೋದು, ಅವರು ಎದ್ದೇಳುವುದಿಲ್ಲ, ನಾನೇ ಎಬ್ಬಿಸೋದು ಅವರನ್ನು. ಏಳು ಗಂಟೆಗೆ ಎದ್ದು ಚಹಾ ಎಲ್ಲ ಕುಡಿತಾರೆ. ಅದಾದಮೇಲೆ ನೆಕ್ಸ್ಟ್
ಹೌದು ಹೌದಂದಾಳ, ಮತ್ತೆ ನಗಾಡ್ತಾಳ.
ನೀನು ನೀನು ಹೌದಂತ ಬಾಯಿಗೆ ಹೇಳ್ಬೇಕಂತಿಲ್ಲ, ಹಿಂಗೆ ಹಿಂಗೆ ಮಾಡಿದ್ರೆ ಅಕ್ಕತೆ ನೀ ಹೌದ ನಂಗೆ ನಗು ಬರ್ತೈತೆ ಅಲ್ಲೇ.
ಹ್ಮ್
ಹ್ಞೂ ಹಾಂ, ಅದಾದಮೇಲೆ ನಾನು ಬಿಸಿನೀರಿಗಿಟ್ಟು ಮತ್ತೆ ಸ್ವಲ್ಪ ತಿಂಡಿ ಮಾಡಿ, ಎಂತ ಇವಾಗ ಸ್ವಲ್ಪ ಅಮ್ಮನಿಗೆ ಅಷ್ಟೊಂದೇನು ಹುಷಾರಿಲ್ಲ, ಅದಕ್ಕೆ ಸಗಣಿ ತೆಗಿಲಿಕ್ಕೆ ನಾನು ಹೋಗ್ತೇನೆ.
ಹ್ಮ್
ಸಗಣಿ ಎಲ್ಲ ತೆಗೆದು ಬರ್ತೇನೆ ನಾನೇ. ಅಮ್ಮ ಅಮ್ಮ ಎಲ್ಲ ಸ್ನಾನ ಮಾಡಿರ್ತಾರೆ. ಅದಾದ್ಮೇಲೆ ಬಂದು ನಾನೆಲ್ಲ ಸ್ನಾನ ಮಾಡಿ ಮತ್ತೆ ಬಟ್ಟೆ ಎಲ್ಲ ಒಗಿತೇನೆ. ಅದಾದ್ಮೇಲೆ ಅಮ್ಮ ಸ್ನಾನ ಮಾಡಿ ತಿಂಡಿ ತಿಂದು ಮತ್ತೆ ಪುನಃ ವಾಪಸ್ ಮಲ್ಕೊಳ್ತಾರೆ. ಮತ್ತೆ ನಾನು ಮಧ್ಯಾಹ್ನದ್ದು ಅಡಿಗೆ ಅದೆಲ್ಲ ನಾನೇ ಮಾಡ್ತೇನೆ. ಅಡಿಗೆ ಎಲ್ಲ ಆದ್ಮೇಲೆ ಪುನಃ ಅಮ್ಮ ಎದ್ದೇಳ್ತಾರೆ, ಪುನಃ ತಿಂತಾರೆ, ಪುನಃ ಮಲ್ಕೊಳ್ತಾರೆ. ಆಮೇಲೆ ನಾನು ಬೇರೆ ಎಂತ ಕೆಲಸ ಇರ್ತದೆ, ಎಂತ ಪಾತ್ರೆ ತೊಳೆಯೋದು ಅದೆಲ್ಲ ಇದ್ದರೆ ನಾನು ಮಾಡ್ತೇನೆ. ಮನೆಯೆಲ್ಲ ಕ್ಲೀನ್ ಮಾಡಲಿಕ್ಕಿದ್ರೆ ಅದೆಲ್ಲ ನಾನೇ ಮಾಡ್ತೇನೆ. ಮತ್ತೆ ಅಮ್ಮಂದು ಕೈಕಾಲು ಒತ್ತುತ್ತೇನೆ, ಎಣ್ಣೆ ಎಲ್ಲ ಹಾಕಿ ಎಣ್ಣೆ ಕಾಲಿಗೆ ಕಾಲಿಗೆಲ್ಲ ಎಣ್ಣೆ ಹಚ್ಚಿ ಅವರಿಗೆ ಎಂತ ಕಾಲಿಗೆಲ್ಲ ಮಸಾಜ್ ಮಾಡ್ತೇನೆ. ಮತ್ತೆ ಪುನಃ ಸಂಜೆ ಸಹ ನಾನು ನೀರಿಗೆ ಬಿಸಿಟ್ಟು ಅವರಿಗೆ ಕಾಲಿಗೆ ನೀರೆಲ್ಲ ಹಾಕ್ತೇನೆ. ಅದಾದಮೇಲೆ ನೆಕ್ಸ್ಟ್ ಸಂಜೆ ಬಾವಿಯಿಂದ ನೀರು ತರಲಿಕ್ಕೆಲ್ಲ ಇರ್ತದೆ. ಐದು ಕೊಡಪಾನ ನೀರು ತರ್ತೇನೆ, ಐದು ಕೊಡಪಾನ ನೀರು ತರ್ತೇನೆ. ಅದಾದಮೇಲೆ ನೆಕ್ಸ್ಟ್ ನಾನು ಎಂತ ಮತ್ತೆ ಪುನಃ ಅದೇ ರಾತ್ರಿ ಎಲ್ಲ ಊಟ ಮಾಡಿ ಇವರು ಬೇಗ ಮಲ್ಕೊಳ್ತಾರೆ. ಎಂಟೂವರೆ ಅಷ್ಟೊತ್ತಿಗೆ ನಿದ್ದೆ ಮಾಡ್ತಾರೆ ಇವರು. ಏಯ್ ನೀನು ಎಂತವಾ ಮಂಗ ಥರ ಮಾಡುದು?
ಹ್ಮ್ ಏನಾಗಿಲ್ಲ ಕಿವ್ಯಾಗ
ಏನು ಏನೇನಾಗಲ್ಲ, ಕಿವಿಯಾಗ ಹಿಂಗೆ ಇಟ್ಕೊಂಡು ತಿರುಗಿಸಿದ್ರೆ ಅವ್ರು ಏನು ಅನ್ಕೊಂಡಾಗಿಲ್ಲ, ನಿನ್ ತಲೆ ನಿಂದ.
ಆಹಾ ಕಿವಿಗೇನೋ ಆಗಿತ್ತನ ಅಂತಂತಾರ. ಹ್ಮ್
ಹಾಂ, ಅದಾದ್ಮೇಲೆ ಇವರು ಬೇಗ ಮಲ್ಕೊಳ್ತಾರೆ. ನಾನು ಎಲ್ಲ ಪುನಃ ಎಲ್ಲ ಕೆಲಸ ಪುನಃ ನಾನು ಅಡುಗೆ ಮನೆ ಒರೆಸಿ ಎಲ್ಲ ಪುನಃ ಕ್ಲೀನ್ ಮಾಡಿ ಮತ್ತೆ ಪುನಃ ಪಾತ್ರೆ ಎಲ್ಲ ತೊಳೆದು ಮಲಗುವಾಗ ಹತ್ತು ಗಂಟೆ ಆಗ್ತದೆ. ಹತ್ತು ಹನ್ನೊಂದು ಗಂಟೆಗೆ ನಾನು ಮಲ್ಕೊಳ್ತೇನೆ. ಇವರು ಬೇಗ ಮಲ್ಕೊಳ್ತಾರೆ. ಇದಿಷ್ಟು ಇರ್ತದೆ. ಮತ್ತೆ ಎಂತಾದ್ರು ತರಬೇಕಂತಿದ್ರೆ ನಾನೇ ಹೋಗಿ ಎಲ್ಲ ತರ್ತೇನೆ. ಇದಿಷ್ಟು ನನ್ನ ರುಟೀನ್ ಆಗಿರ್ತದೆ. ಈಗ ನನ್ನ ಅಮ್ಮ ಹೇಳ್ತಾರೆ ನಾನು ಎಂತ ಮಾಡ್ತೇನೆ ಅಂತೇಳಿ ಹೇಳು.
ಅವಳು ಅನ್ನ ಮಾಡ್ತಾಳೆ, ಸಾಂಬಾರು ಮಾಡ್ತಾಳೆ. ಬಟ್ಟೆ
ಏ ಹಂಗೆ ಹೇಳಕ್ಕಿಲ್ಲ, ಫಸ್ಟ್ ಬೆಳಿಗ್ಗೆ ಎಷ್ಟೊತ್ತಿಗೆ ಹೇಳ್ತಾಳ?
ಬೆಳಿಗ್ಗೆದ್ದು ಐದು ಗಂಟೆಗೆದ್ದು ಕಸ ಗುಡಿಸೋದು, ಪಾತ್ರೆ ತೊಳೆಯೋದು, ಚಹಾ ಮಾಡೋದು, ಅನ್ನ ಮಾಡೋದು, ಸಾಂಬಾರು ಮಾಡೋದು, ಬಟ್ಟೆ ಒಗೆಯೋದು, ಮತ್ತೆ ಹಾಸಿಗೆ ಎಲ್ಲ ಮಡಿಸ್ತಾಳೆ ಇಬ್ಬರದು.
ಹ್ಞೂ
ಮತ್ತೆ ಅಲ್ಲಿ ಅಂಬಿ ತೆಗಿಲಿಕ್ಕೆ ಹೋಗ್ತಾಳೆ.
ಹಾ ಹ್ಮ್
ಅಲ್ಲಿ ಭಟ್ರನವರು ಇದ್ದಾರೆ, ಅವ್ರದ್ದು ಅಂಬಿ ದನ ಇದ್ದಾವೆ ತುಂಬ, ಅವ್ರದ್ದು ದನದ ಅಂಬಿ ತೆಗಿಲಿಕ್ಕೆ ಹೋಗ್ತಾಳೆ. ಮೂವತ್ತು ದನ ಉಂಟು ಅವ್ರದ್ದು. ಆ ಅಂಬಿ ತೆಗೆದು ಬಂದು ಅದಕ್ಕೆಲ್ಲ ತಿನ್ನಲಿಕ್ಕೆಲ್ಲ ಹಾಕಿ ಬಂದು ಊಟ ಮಾಡಿ ಮತ್ತೆ ನಮ್ಮದೆಲ್ಲ ಬಟ್ಟೆ ಅದೆಲ್ಲ ಒಗಿತಾಳೆ, ತೊಳಿತಾಳೆ. ತೊಳೆದ ನಂತರ ಮತ್ತೆ ಕೆಲಸ ಎಲ್ಲ ಮುಗೀತದೆ. ಸಾಯಂಕಾಲ ನಾಲ್ಕು ಗಂಟೆಗೆ ಹೋಗ್ತಾಳೆ ಮತ್ತೆ ದನದ ಕೆಲಸಕ್ಕೆ ಹೋಗಿ ಮತ್ತೆ ಬಂದು ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಮಾಡಿ ಮಲಗ್ತಾಳೆ.
ಇಷ್ಟು ಇತ್ತು ನನ್ನ ರುಟೀನ್. ನಾನು ಇಷ್ಟೆಲ್ಲ ಕೆಲಸ ಮಾಡ್ತೇನೆ. ನಂದಮ್ಮ ಕಾಣಲಿಕ್ಕೆ ಮಾತ್ರ ಆ ಥರ ಕಾಣುದು. ಅವರು ಒಂದು ಎಂತ ನೀ ಕೈ ಆಟಾಡಕ್ಕಿಲ್ಲ, ಅವರು ಎಂತ ಸಹ ಕೆಲಸ ಮಾಡುವುದಿಲ್ಲ. ನನ್ನ ಫ್ರೆಂಡ್ಸ್ ಅವರು ಬಂದಾಗ ಮಾತ್ರ ಅವ್ರು ನಾಟಕ ಮಾಡ್ತಾರೆ ಕೆಲಸ ಮಾಡೋ ಥರ. ಆದರೆ ಅವರು ಎಂತ ಕೆಲಸ ಮಾಡಲ್ಲ, ನಾನೇ ಮಾಡೋದು ಮನೆಯಲ್ಲಿ ಕೆಲಸ ಎಲ್ಲ. ನಾನು ತುಂಬ ಕಷ್ಟಪಟ್ಟು ಮೇಲೆ ಬಂದಿದ್ದೇನೆ ಜೀವನದಲ್ಲಿ. ನಂದು ನಂದು ಅಮ್ಮ ಮತ್ತೆ ಒಂದೊಂದು ಸತಿ ಹೊಡಿತಾರೆ ನನಗೆ. ಕೆಲಸ ಕೆಲಸ ಮಾಡ್ತೇನೆ, ಆದರೂ ಸಹ ಒಂದೊಂದು ಸತಿ ಬೇಕಂತೇಳಿ ಹೊಡಿತಾರೆ ಅವರು ನನಗೆ. ನೀನು ಸರಿಯಾಗಿ ಕೆಲಸ ಮಾಡಿಲ್ಲ ಅಂತೇಳಿ ನನಗೆ ಹೊಡಿತಾರೆ. ಅದು ಮಾರ್ಕ್ ಉಂಟು ನೋಡಿ, ಒಮ್ಮೆ ಹೊಡೆದಿದ್ರು ಇಲ್ಲಿ ನೋಡಿ, ಅದು ಇನ್ನೂ ಸಹ ಮಾರ್ಕ್ ಇದೆ ಇಲ್ಲಿ ಹೊಡೆದದ್ದು, ಅವರೇ ಹೊಡೆದದ್ದು ನನಗೆ. ಅದು ಹೊಟ್ಟೆ
ಇದನ್ನೆಲ್ಲ ಸುರಕ್ಷೆಗೆ ಹಾಕು,
ಆಕೆಗೆ ಯಾಕೆ ಹಾಕ್ಬೇಕು? ಆಕೆ ದೊಡ್ಡ ಜಡ್ಜ?
ಜಡ್ಜಲ್ಲ ಆಕಿಗೆ ಹಾಕು, ಇಲ್ಲ ನಿಮ್ಮ ನಾಗ್ಯಾಗ ಹಾಕು.
ಹಾ ಹಾಕಿ.
ಹ್ಮ್ ಹಾಕಿ ನೋಡಿ ಅಣ್ಣ ನನ್ನ ಯೂಟ್ಯೂಬ್.
ಏ ನಾನಿದು ಯೂಟ್ಯೂಬ್ಗೆ ಏನು ಮಾಡಕತ್ತಿಲ್ಲ, ಸರಿ ಕಳಿಸ್ಬೇಕು.
ಹಾಂ, ಹಾಕ ಹಾಕ.
ಹ್ಮ್ ಯೂಟ್ಯೂಬಿಗಂತ.
ಹಾಂ.
ನಿಂದು ಗೊತ್ತೈತಿ ನೀನೇನು ಕೆಲಸ ಮಾಡಲು ಮನ್ಯಾಗ, ನೀನ್ ದೊಡ್ಡ ಕುಂಭಕರ್ಣಿ, ಕೆಲಸ ಕೆಲಸ ಕಳ್ಳಿ ಇವಳು, ಗೊತ್ತಾಯ್ತಾ? ಕೆಲಸವೇ ಮಾಡಲ್ಲ, ಎಂತ ಕೆಲಸ ಮಾಡಲ್ಲ, ನೋಡ್ಲಿಕ್ಕೆ ಮಾತ್ರ ಆ ಥರ ಕಾಣುದು. ಎಲ್ಲ ಕೆಲಸ ನಾನು ಮಾಡುದು. ಶಗಣಿ ನಿಮ್ಗೆ ಅನಿಸ್ತದ ನಾನು ಶಗಣಿ, ಇವಳು ಸಹ ಶಗಣಿ ಕೆಲಸ ಮಾಡ್ತಾಳಂತ, ಅದೇ ನಾನು ಮಾಡ್ತೇನೆ. ಬೇಕಾದ್ರೆ ಅದು ಓನರ್ ಹತ್ರ ಕೇಳಿ, ಪ್ರಜ್ಞೆನ ಹತ್ರ ಕೇಳಿ, ಪ್ರಜ್ಞೆನ ಹತ್ರ ಕೇಳಿ, ನಾನು ಎಲ್ಲ ಕೆಲಸ ಮಾಡಿ ಬರ್ತೇನೆ. ನನ್ನಮ್ಮ ಎಂತ ಮಾಡುದಿಲ್ಲ, ಅವರು ಸುಮ್ಮನೆ ನನ್ನ ಮೇಲೆ ಜಗಳ ಮಾಡ್ತಾ ಇರ್ತಾರೆ, ಕಿರಿಕಿರಿ ಮಾಡ್ತಾರೆ. ಇವಾಗ ನಾನು ಬಂದಿದ್ದೀನಲ್ಲ, ನನಗೆ ಸಹ ಹೇಳ್ತಾರೆ ನಮ್ಮನೆಗೆ ಯಾಕೆ ಬಂದಿದ್ದಿ ಹೋಗು ಅಂತೆಲ್ಲ ಹೇಳ್ತಾರೆ ಅವ್ರು ನನಗೆ. ಆದ್ರೂ ಸಹ ನಾನು ಇದ್ದೀನಿ, ಎಂತ ನಾಚಿಕೆ ಇಲ್ಲ ನನಗೆ, ನಾಚಿಕೆ ಇಲ್ಲದೆ ಇಲ್ಲಿ ಇದ್ದೀನಿ ಅಂತ ಮಾಡು. ನಾನು ನನ್ನ ಅಮ್ಮನಿಗೆ ಕಷ್ಟ ಆಗ್ಬಾರ್ದು ಅಂತೇಳಿ ಇಲ್ಲಿರೋದು. ಅದು ಚೂರು ಸಹ ಅವರಿಗೆ ಕೃತಜ್ಞತೆ ಇಲ್ಲ, ಚೂರು ಸಹ. ಅವರು ನನಗೆ ಬೈಯುವುದು ಹೊಡೆಯುವುದು ಎಲ್ಲ ಮಾಡ್ತಾರೆ.
ಹ್ಮ್.
ಇದು ಸರ್ ನೀವು ನೋಡಿ ನನಗೆ ಒಂದು ಪಾಪ ಅಂತೇಳಿ ಕೆಲಸ ಕೊಡಿ ಸರ್. ಇಷ್ಟು ಹೇಳಿ ನನ್ನ
ಇದು ಓವರ್
ಎಂತ ಓವರ್ ಆಯ್ತು ಇದ್ರಲ್ಲಿ, ಎಂತ ಓವರ್ ಉಂಟು?
ಹೇಳುದು. ಹ್ಮ್.
ನಾನು ಮಾಡುದಿಲ್ವಾ ಎಲ್ಲ ಮಾಡ್ತೀನಿಲ್ಲ.
ಹ್ಮ್, ಎಲ್ಲ ಮಾಡ್ತೀಯ? ಹ್ಮ್.
ಮತ್ತೆ ಅದಕ್ಕೆ ಓವರ್ ಅಂದಿ ನೀನು?
ಅಲ್ಲ ಹೇಳಿದ್ದು ಹಂಗ
ಯಾಕೆ ಓವರ್ ಅಂದೆ? ನೀ ಅಂತಿಲ್ಲ ನಮ್ಮ ಮನೆಗೆ ಅದಕ್ಕೆ ಹೋಗಂತಂದು.
ಅಂದೆ ಹೋಗು.
Emotional damage.
ಹೋಗ್ತೀನಿ ತಡಿ.
ಹಾಂ.
ಹಾ.
ಆಯ್ತು.
ಇಷ್ಟು ಇಷ್ಟು ಹೆಲ್ಪ್ ಮಾಡಿದ್ರು ಸಹ ನೋಡಿ ಮಗಳಿಗೆ ಹೋಗು ಅಂತ ಹೇಳ್ತಾರೆ ಇವರು ಅಮ್ಮ. ಈ ಥರದವರು ಅಮ್ಮ ಬೇಕಾ ನೋಡಿ, ಈ ಥರ ಹೋಗಿ ಅಂತೆಲ್ಲ ಹೇಳ್ತಾರೆ ಇವರು.
ಆಯ್ತಾ, ಇನ್ನು ಐತೆ.
ಆಯಿತು ಸರ್, ಇಲ್ಲಿಗೆ ನನ್ನ ಡೈಲಿ ರುಟೀನ್ ಏನಿತ್ತು ಅಂತ ಹೇಳಿ ನಾನು ನಿಮಗೆ ಹೇಳಿದೆ. ಸೊ ಪ್ಲೀಸ್ ನನಗೆ ಒಂದು ಜಾಬ್ ಕೊಡಿ, ಇಲ್ಲಾಂದರೆ ನನ್ನನ್ನು ಇವರು ಇಲ್ಲೇ ತುಳಿದು ತುಳಿದು ನನ್ನನ್ನು ತುಂಬ ಸಣ್ಣ ಮಾಡಿ ಇಡ್ತಾರೆ. ನನಗೆ ಸಗಣಿ ಹೊತ್ತು ಹೊತ್ತು ಸಾಕಾಗಿದೆ, ಮನೆಯದು ಕೆಲಸ ಮಾಡಿ ಸಹ ಸಾಕಾಗಿದೆ. ನನಗೊಂದು ಅಲ್ಲೇ ಕೆಲಸ ಕೊಡಿ, ನಾನು ಅಲ್ಲೇ ಪಿ ಜಿಯಲ್ಲಿ ಇರ್ತೀನಿ, ನನಗೆ ಇಲ್ಲಿ ಬರಲಿಕ್ಕೆ ಇಷ್ಟ ಇಲ್ಲ.
ಪಿ ಜಿಯಲ್ಲಿ ಇರ್ತೀಯ?
ಹಾಂ ಇರ್ತೇನೆ.
ಛೇ, ಹೋಗುದು ಬರುದು.
ಎಂತ ಶಿ? ಓ ಎಂತ ಹುಚ್ಚ ನನಗೆ ಅಲ್ಲ ಸರ್, ಎಂತ ಸರ್, ನಾನು ಅಲ್ಲಿ ಸಹ ದುಡಿದು ಬರಬೇಕು, ಇಲ್ಲಿ ಸಹ ಮನೆಯಲ್ಲಿ ಸಹ ನಾಯಿ ಥರ ದುಡಿಬೇಕು, ಎಂತ ನಂದು ಜೀವನವ ಎಂತ ಅದು? ನಾನು ನಾನು ಇನ್ನು ಬರುವುದಿಲ್ಲ, ಇವರು ಹೇಗೂ ಹೋಗು ಹೋಗು ಅಂತಾರೆ, ನಾನು ಪಿ ಜಿಲೇ ಇರ್ತೇನೆ. ಸೊ ದಯವಿಟ್ಟು ನನಗೆ ಪಿ ಜಿ ಒಂದು ಮಾಡಿಕೊಡಿ, ಈ ಕೆಲಸವನ್ನು ಮಾಡಿಕೊಡಿ ಅಂತ ಕೇಳ್ಕೊಳ್ತಿದ್ದೇನೆ. ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನನ್ನ ಅಮ್ಮಂದು ಅದು ಬಿಹೇವಿಯರನ್ನು ಸ್ವಲ್ಪ ಇಗ್ನೋರ್ ಮಾಡಿ. ಅದು ಅದು ಆ ಥರ ಇರೋದನ್ನು ಸ್ವಲ್ಪ ಅದನ್ನು ಕಡೆಗಣಿಸಿ, ಕ್ಷಮಿಸಿ. ಅದನ್ನು ಎಂತ ಅವರಿಗೆ ಹೇಳಿದ್ದು ಅರ್ಥ ಆಗಲ್ಲ, ಬೇಕಂತ ನಂದು ಇಂಟರ್ವ್ಯೂ ಪಾಸ್ ಆಗಬಾರ್ದು ಅಂತ ಹೇಳಿ ಈ ಥರ ಎಲ್ಲ ಮಾಡ್ತಿದ್ದಾರೆ. ಅಂದರೆ ಅವ್ರಿಗೆ ಕೆಲಸಕ್ಕೊಬ್ರು ಜನ ಬೇಕಲ್ಲ, ಅದಕ್ಕೆ ಎಂತ ಮಾಡ್ಲಿಕ್ಕೆ ಆಗಲ್ಲ. ಸೊ ಅದನ್ನು ಇಗ್ನೋರ್ ಮಾಡಿ ನೀವು. ಇಲ್ಲಿಗೆ ನಾನು ಮುಗಿಸ್ತೇನೆ, ಧನ್ಯವಾದಗಳು. ಹೇಳು ಹೇಳು ಹೇಳು, ನೀನು ಹೇಳು.
ಧನ್ಯವಾದಗಳು.
ಅಲ್ಲ, ಅಕ್ಕಿಗೊಂದು ಕೆಲಸ ಕೊಡ್ರಿ ಅಣ್ಣ.
ಅವಳಿಗೊಂದು ಕೆಲಸ ಕೊಡಿ, ಧನ್ಯವಾದಗಳು.
ಹಾಂ, thank you sir.
खत्म, bye bye, tata, good bye, गया.